ಅವ್ರು ನಮ್ಮನ್ನೇ ಸಸ್ಪೆಂಡ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಈ ರೀತಿ ಒನ್ ವೇ ಮಾಡ್ತಕ್ಕಂಥದ್ದು ಸರಿಯಲ್ಲ. ಇದು ಪ್ರಜಾಪ್ರಭುತ್ವಕ್ಕೆ ಎಸಗಿರ್ತಕ್ಕಂಥ ದ್ರೋಹ. ಒಬ್ಬ ಸದಸ್ಯನ ಆರು ತಿಂಗಳವರೆಗೂ ಮಾಡಿದ್ದಾರೆ. ನಾವೇನು ಅವರಿಗೆ ಅವಮಾನ ಮಾಡ್ತಕ್ಕಂಥದ್ದು ಇದು ಮಾಡ್ತಕ್ಕಂಥದ್ದಲ್ಲ. ಅವರು ಕೂಡ ಹಿಂದೆ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಒಟ್ಟಾರೆ ಈ ಘಟನೆ ಪ್ರಜಾಪ್ರಭುತ್ವಕ್ಕೆ ಒಂದು ಕಪ್ಪು ಚುಕ್ಕೆ.
ವಿಧಾನಸೌಧ ಒಳಗಡೆ ಇವತ್ತು ಹೊರಗಡೆ ಹೋರಾಟವನ್ನ ಮಾಡ್ತೇವೆ. ಭಾರತೀಯ ಜನತಾ ಪಾರ್ಟಿ ಯಾವುದೇ ಯಾವುದೇ ಕುಗ್ಗಲ್ಲ, ಜಗ್ಗಲ್ಲ. ನಾವು ಇದ್ರ ಬಗ್ಗೆ ದೊಡ್ಡ ಹೋರಾಟವನ್ನ ಮಾಡ್ತೀವಿ. ಇವತ್ತು ರಾಷ್ಟ್ರಪತಿ ಕೂಡ ಇದ್ರ ಬಗ್ಗೆ ಕೊಡ್ತೀವಿ. ಸಮಗ್ರ ತನಿಖೆ ಆಗಬೇಕು, ಸಿಬಿಐ ತನಿಖೆ ಆಗಬೇಕು. ಇವತ್ತು ಯಾರೋ ಯಾರೋ ಕೆಲವು ಪ್ರತಿಷ್ಠಿತ ಮಂತ್ರಿಗಳು ಹನಿ ಟ್ರಾಪ್ಗಳು ಮಾಡ್ತಾ ಇದ್ದಾರೆ. ಇದು ನಾ ಇದು ಇದು ಬಿಜೆಪಿ ಬಿಜೆಪಿ ಹೇಳ್ತಿಲ್ಲ, ಇದು ಕಾಂಗ್ರೆಸ್ ಸಚಿವರೇ ಹೇಳೋ ದೃಷ್ಟಿಯಿಂದ ಸ್ಪೀಕರ್ ಅವರು ಕೂಡ ಇದು ಸರಿ ಕಾಣಿಸಲ್ಲ. ಮೊನ್ನೆ ಮುಖ್ಯಮಂತ್ರಿ ಕೂಡ ಧಿಕ್ಕಾರ ಮಾಡ್ತಾ ಇದ್ದೀವಿ.
ಉದ್ದೇಶಪೂರ್ವಕವಾಗಿ ಇವತ್ತು ನಮ್ಮೆಲ್ಲರೂ ಕೂಡ ಹದಿನೆಂಟು ಮಂದಿ ಇವತ್ತು ಆರು ತಿಂಗಳವರೆಗೆ ಕೂಡ ನಮ್ಮ ಸಸ್ಪೆಂಡ್ ಮಾಡಿದ್ದಾರೆ. ಇವತ್ತು ಈ ಸರ್ಕಾರ ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥ ಸರ್ಕಾರ ಕೂಡ ಇದೆ ಪೂರ ರಾಜ್ಯ ಜನತೆ ನೋಡ್ತಾ ಇದ್ದಾರೆ. ಇವತ್ತಿದ್ದಂತ ಸರ್ಕಾರದಂತ ಸಚಿವರ ಬಗ್ಗೆ ಹನಿ ಟ್ಯಾಪ್ ಮಾಡಿಸ್ತಕ್ಕಂಥ ಕೆಲಸ ಅದೇ ಪಾರ್ಟಿಲಿದ್ದಂತ ಪ್ರಭಾವಿ ಸಚಿವರಂತಕ್ಕಂಥದ್ದು ಕೂಡ ಅದರಂತಕ್ಕಂಥ ಕೂಡ ಅನೇಕ ಜನರು ಕೂಡ ಹೇಳಿ ನಾವು ಕೇಳಿದೇವಿ. ಅದ್ರಗೋಸ್ಕರ ಆ ಪಾರ್ಟಿ ಈ ಪಾರ್ಟಿ ಎಲ್ಲರದೇ ಎಲ್ಲರೂ ಕೂಡ ಕೂಡ ಈ ರೀತಿ ಆಗ್ಬಾರ್ದು, ಯಾರಲ್ಲೇ ಆದಷ್ಟು ಬೇಗನೆ ತನಿಖೆ ಮಾಡ್ಬೇಕಂತಕ್ಕಂಥದ್ದು ಕೂಡ ನಾವು ಹೋರಾಟ ಮಾಡ್ತಾ ಇದ್ದೇವೆ.
ಗಂಭೀರವಾದ ಪ್ರಶ್ನೆಯನ್ನ ಸದನದಲ್ಲಿ ಸಚಿವರು ಎತ್ತಿದ್ದಾಗ್ಯೂ ಕೂಡ ಅದರ ಬಗ್ಗೆ ಅವರು ತನಿಖೆ ಮಾಡದೆ ಇವತ್ತು ಸಭಾಪತಿಗಳು ಇವತ್ತು ಹದಿನೆಂಟು ಜನ ಶಾಸಕರನ್ನ ಕಾನೂನು ಬಾಹಿರವಾಗಿ ಇವತ್ತು ಅವರು ಮಾಡಿರ್ತಕ್ಕಂಥ ತಪ್ಪನ್ನ ಮುಚ್ಚಿಕೊಳ್ಳಲು ಇವತ್ತು ನಮ್ಮನ್ನ ಆರು ತಿಂಗಳ ಕಾಲ ವಜಾ ಮಾಡಿದ್ದಾರೆ. ಇದು ನಿಜವಾಗ್ಲೂ ಒಂದು ನ್ಯಾಯಯುತವಾದಂಥದ್ದಲ್ಲ. ಅದರ ಅದರ ವಿರುದ್ಧವಾಗಿ ರಾಜ್ಯಾದ್ಯಂತ ಹೋರಾಟ ಪ್ರಾರಂಭ ಆಗ್ತದೆ. ಹನಿ ಟ್ರಾಪ್ ಮಾಡಿರ್ತಕ್ಕಂಥವ್ರ ಬಗ್ಗೆ ಶಿಕ್ಷೆ ಆಗಬೇಕು, ಅವ್ರನ್ನ ಹಿಡಿತೀವಿ. ಮುಂದೆ ಯಾರಿಗೂ ಕೂಡ ಈ ರೀತಿ ಆಗಬಾರದು ಅಂತಕ್ಕಂಥ ಒಂದು ಹೋರಾಟ ಭಾರತೀಯ ಜನತಾ ಪಕ್ಷದ್ದು.
ಅವ್ರು ನಮ್ಮನ್ನೇ ಸಸ್ಪೆಂಡ್ ಮಾಡ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಈ ರೀತಿ ಒನ್ ವೇ ಮಾಡ್ತಕ್ಕಂಥದ್ದು ಸರಿಯಲ್ಲ. ಇದು ಪ್ರಜಾಪ್ರಭುತ್ವಕ್ಕೆ ಎಸಗಿರ್ತಕ್ಕಂಥ ದ್ರೋಹ. ಒಬ್ಬ ಸದಸ್ಯನ ಆರು ತಿಂಗಳವರೆಗೂ ಮಾಡಿದ್ದಾರೆ. ನಾವೇನು ಅವರಿಗೆ ಅವಮಾನ ಮಾಡ್ತಕ್ಕಂಥದ್ದು ಇದು ಮಾಡ್ತಕ್ಕಂಥದ್ದಲ್ಲ. ಅವರು ಕೂಡ ಹಿಂದೆ ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಒಟ್ಟಾರೆ ಈ ಘಟನೆ ಪ್ರಜಾಪ್ರಭುತ್ವಕ್ಕೆ ಒಂದು ಕಪ್ಪು ಚುಕ್ಕೆ.
ವಿಧಾನಸೌಧ ಒಳಗಡೆ ಇವತ್ತು ಹೊರಗಡೆ ಹೋರಾಟವನ್ನ ಮಾಡ್ತೀವಿ. ಭಾರತೀಯ ಜನತಾ ಪಾರ್ಟಿ ಯಾವುದೇ ಯಾವುದೇ ಕುಗ್ಗಲ್ಲ, ಜಗ್ಗಲ್ಲ. ನಾವು ಇದ್ರ ಬಗ್ಗೆ ದೊಡ್ಡ ಹೋರಾಟವನ್ನ ಮಾಡ್ತೀವಿ. ಇವತ್ತು ರಾಷ್ಟ್ರಪತಿ ಕೂಡ ಇದ್ರ ಬಗ್ಗೆ ಕೊಡ್ತೀವಿ. ಸಮಗ್ರ ತನಿಖೆ ಆಗಬೇಕು, ಸಿಬಿಐ ತನಿಖೆ ಆಗಬೇಕು. ಇವತ್ತು ಯಾರೋ ಯಾರೋ ಕೆಲವು ಪ್ರತಿಷ್ಠಿತ ಮಂತ್ರಿಗಳು ಹನಿ ಟ್ರಾಪ್ಗಳು ಮಾಡ್ತಾ ಇದ್ದಾರೆ. ಇದು ನಾ ಇದು ಇದು ಬಿಜೆಪಿ ಬಿಜೆಪಿ ಹೇಳ್ತಿಲ್ಲ, ಇದು ಕಾಂಗ್ರೆಸ್ ಸಚಿವರೇ ಹೇಳೋ ದೃಷ್ಟಿಯಿಂದ ಸ್ಪೀಕರ್ ಅವರು ಕೂಡ ಇದು ಸರಿ ಕಾಣಿಸಲ್ಲ. ಮೊನ್ನೆ ಮುಖ್ಯಮಂತ್ರಿ ಕೂಡ ಧಿಕ್ಕಾರ ಮಾಡ್ತಾ ಇದ್ದೀವಿ.
ಉದ್ದೇಶಪೂರ್ವಕವಾಗಿ ಇವತ್ತು ನಮ್ಮೆಲ್ಲರೂ ಕೂಡ ಹದಿನೆಂಟು ಮಂದಿ ಇವತ್ತು ಆರು ತಿಂಗಳವರೆಗೆ ಕೂಡ ನಮ್ಮ ಸಸ್ಪೆಂಡ್ ಮಾಡಿದ್ದಾರೆ. ಇವತ್ತು ಈ ಸರ್ಕಾರ ಯಾವ ರೀತಿ ನಡೀತಾ ಇದೆ ಅಂತಕ್ಕಂಥ ಸರ್ಕಾರ ಕೂಡ ಇದೆ ಪುರ ರಾಜ್ಯ ಜನತೆ ನೋಡ್ತಾ ಇದ್ದಾರೆ. ಇವತ್ತಿದ್ದಂತ ಸರ್ಕಾರದಿಂದ ಸಚಿವರ ಬಗ್ಗೆ ಹನಿ ಟ್ಯಾಪ್ ಮಾಡಿಸ್ತಕ್ಕಂಥ ಕೆಲಸ ಅದೇ ಪಾರ್ಟಿಲಿದ್ದಂತ ಪ್ರಭಾವಿ ಸಚಿವರಂತಕ್ಕಂಥದ್ದು ಕೂಡ ಅದರಂತಕ್ಕಂಥ ಕೂಡ ಅನೇಕ ಜನರು ಕೂಡ ಹೇಳಿ ನಾವು ಕೇಳಿದೇವಿ. ಅದ್ರಗೋಸ್ಕರ ಆ ಪಾರ್ಟಿ ಈ ಪಾರ್ಟಿ ಎಲ್ಲರದೇ ಎಲ್ಲರೂ ಕೂಡ ಕೂಡ ಈ ರೀತಿ ಆಗ್ಬಾರ್ದು, ಯಾರಲ್ಲೇ ಆದಷ್ಟು ಬೇಗನೆ ತನಿಖೆ ಮಾಡ್ಬೇಕಂತಕ್ಕಂಥದ್ದು ಕೂಡ ನಾವು ಹೋರಾಟ ಮಾಡ್ತಾ ಇದ್ದೇವೆ.
ಗಂಭೀರವಾದ ಪ್ರಶ್ನೆಯನ್ನ ಸದನದಲ್ಲಿ ಸಚಿವರು ಎತ್ತಿದ್ದಾಗ್ಯೂ ಕೂಡ ಅದರ ಬಗ್ಗೆ ಅವರು ತನಿಖೆ ಮಾಡದೆ ಇವತ್ತು ಸಭಾಪತಿಗಳು ಇವತ್ತು ಹದಿನೆಂಟು ಜನ ಶಾಸಕರನ್ನ ಕಾನೂನು ಬಾಹಿರವಾಗಿ ಇವತ್ತು ಅವರು ಮಾಡಿರ್ತಕ್ಕಂಥ ತಪ್ಪನ್ನ ಮುಚ್ಚಿಕೊಳ್ಳಲು ಇವತ್ತು ನಮ್ಮನ್ನ ಆರು ತಿಂಗಳ ಕಾಲ ವಜಾ ಮಾಡಿದ್ದಾರೆ. ಇದು ನಿಜವಾಗ್ಲೂ ಒಂದು ನ್ಯಾಯಯುತವಾದಂಥದ್ದಲ್ಲ. ಅದರ ಅದರ ವಿರುದ್ಧವಾಗಿ ರಾಜ್ಯಾದ್ಯಂತ ಹೋರಾಟ ಪ್ರಾರಂಭ ಆಗ್ತದೆ. ಹನಿ ಟ್ರಾಪ್ ಮಾಡಿರ್ತಕ್ಕಂಥವ್ರ ಬಗ್ಗೆ ಶಿಕ್ಷೆ ಆಗಬೇಕು, ಅವ್ರನ್ನ ಹಿಡಿತೀವಿ. ಮುಂದೆ ಯಾರಿಗೂ ಕೂಡ ಈ ರೀತಿ ಆಗಬಾರದು ಅಂತಕ್ಕಂಥ ಒಂದು ಹೋರಾಟ ಭಾರತೀಯ ಜನತಾ ಪಕ್ಷದ್ದು.